ಪ್ರತಿಕ ವತಿಯಂತ್ರ ಸನ್ಮಾನ್ಯ ಎಚ್ ವೆ ಟಿ ಸಾಹೇಬರು ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಒಂದು ಅಭಿನಂದನ ಒಂದು ಸಮಾರಂಭವನ್ನು ಹೆಸರು ಸುಲಿಭವ್ ಕ್ಲಾಸ್ನಲ್ಲಿ ಯೂತ್ ಕಾಂಗ್ರೆಸ್ ಮತ್ತು ಹಿರಿಯ ಕಾಂಗ್ರೆಸ್ ವತಿಯಂತ ಹಮ್ಮಿಕೊಂಡಿದ್ದೇವೆ ಬಹು ಬೇಡಿಕೆ ಆಗಿರ್ತಕ್ಕಂಥ ಮೆಡಿಕಲ್ ಕಾಲೇಜು ದಿನಗಳ ಬೇಡಿಕೆ ಇರ್ತಕ್ಕಂಥ ಮೆಡಿಕಲ್ ಕಾಲೇಜ್ ಸನ್ಮಾನ್ಯ ಎಚ್ ವೆ ಟಿ ಸಾಹೇಬರು ಬಾಗಲಕೋಟೆ ಜಿಲ್ಲೆಗೆ ಒಂದು ಹೆಮ್ಮೆಯ ಒಂದು ಿಲ್ಲ ಹನ್ನ ವರ್ಷಗಳಲ್ಲಿ ಕಾಲೇಜು ಆಗೋ ಬಾಬು ಬೇಡಿಕೆ ಇತ್ತು ಹಾಗೂ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಮುಡಿದ ಐದು ಗ್ಯಾರಂಟಿಗಳನ್ನು ಏನು ಕೊಟ್ರೆ ಐದು ಗ್ಯಾರಂಟಿಗಳಲ್ಲಿ ಇದೊಂದು ಹೆಚ್ಚಿನ ಗ್ಯಾರಂಟಿ ಅದು ಗಿಡದ ಕಾಲೇಜು ಬಹಳ ಸಂತೋಷ ಆಗಿದೆ ಹಮೀನುಗಡ ನಗರ ಕಾಂಗ್ರೆಸ್ಸು ಮತ್ತು ಹಿರಿಯ ಕಾಂಗ್ರೆಸ್ ವತಿಯೊಂದಿಗೆ ಸನ್ಮಾನ್ಯ ಎಚ್ ವೈ ರೆಡ್ಡಿ ಸಹೇರಿಗೂ ಮತ್ತು ಸಿದ್ದರಾಮಯ್ಯ ಸಹೇಬರಿಗೆ ಅಭಿನಂದನೆ ಮಾಡೋಕ್ಕೆ ಇಚ್ಛೆ ಪಡೆದು ಹಾಗೂ ಪಟ್ಟಣ ಪ್ರಶಸ್ತಿ ಎಲ್ಲ ಸದಸ್ಯರ ಪರವಾಗಿ ಹಾಗೂ ನಮ್ಮ ಅಮೀನ್ಗಡ ನಗರ ಕಾಂಗ್ರೆಸ್ ಹಿರಿಯ ವಿರುದ್ಧ ನಗರ ಕಾಂಗ್ರೆಸ್ ವತಿಯಿಂದ ಎಲ್ಲರಿಗೂ ಅಭಿನಂದನೆ ನಗರ ಕಾಂಗ್ರೆಸ್ ವತಿಯಿಂದ ಸನ್ಮಾನ್ಯ ಎಚ್ ವೈ ರೆಡ್ಡಿ ಸಹೇರಿಗೂ ಮತ್ತು ಸಿದ್ದರಾಮಯ್ಯ ಸಹೇರಲ್ಲಿ ಅಭಿನಂದನೆಗಳು ಸಲ್ಲಿಸಿ ಹಿನ್ನೆಲೆ ಕಾರ್ಯಕ್ರಮ ಹದಿನಾರನೇ ಬಜೆಟ್ನಲ್ಲಿ ವಿಶೇಷವಾಗಿ ತಗೊಂಡು ಎರಡು ಮೂರು ಕಾರ್ಯಕ್ರಮ ಕೊಟ್ಟಿದ್ದಾರೆ ಅವರಲ್ಲಿ ವಿಶೇಷವಾಗಿ ಮೆಡಿಕಲ್ ಕಾಲೇಜು ಬಹಳ ದಿನದ ಕಳಿಸೋದು ಎಲ್ಲಾರು ಎರಡ್ ಸಾವಿರದ ಹದಿನೈದು ಹದಿಮೂರು ಹದಿನೆಂಟರಾಗ ಹೇಳಿದ್ರು ಸಾಹೇಬರು ಬಾರ್ದು ಜನ ಕೆಲವೊಂದ್ ಕಾನೂನು ಆಗಿದ್ದಿಲ್ಲ ಈ ಸಲ ಹತ್ತಿರ ಬಜೆಟ್ ನಲ್ಲಿ ಎಲ್ಲ ಸಾಹೇಬ್ರು ಪಡ್ದಾರ ಡಿ ಕೆ ಸಿಕ್ಕಿದೆ ಸಾಹೇಬ್ರಿಗೆ ನಮ್ಮ ಶಾಸಕರಿಗೆ ಎಲ್ಲರಿಗೂ ಅಭಿನಂದನೆಗಳು ತಿಳಿಸುತ್ತೇ ನಮ್ಮ ಕಾಂಗ್ರೆಸ್ ಪಾರ್ಟಿ ಓದಿದೆ ಎಲ್ಲರಿಗೂ ಅಭಿನಂದನೆಗಳು ನಮ್ಮ ಎಚ್ ಓ ಮೈಡಿ ಸಾಹೇಬ್ರು ಈ ಹಿಂದೆ ಹಲವಾರು ಬಾಗೋಟ್ ಜಿಲ್ಲೆ ಎಲ್ಲ ಬಡ ಮತ್ತು ಮಧ್ಯಮ ವರ್ಗದವರು ಎಷ್ಟೋ ಮನವಿಯನ್ನು ಕೊಟ್ಟಿದ್ರು ಒಂದು ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ವೇದಿಕೆಯ ಒಂದು ಕಾಲೇಜ್ ಆಗ್ಬೇಕಂದು ಆ ಈ ಒಂದು ಬಜೆಟ್ ನ ಮುನ್ನ ನಮ್ಮ ಎಚ್ ಸಾಹೇಬರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಮನವಿಯನ್ನು ಕೊಟ್ಟಿದ್ರು ಆ ಮನವಿಯನ್ನು ಇಂದು ಹತ್ತಾರ ಬಜೆಟ್ ಅಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಆ ಇವತ್ತು ಆ ಮೆಡಿಕಲ್ ಕಾಲೇಜನ್ನು ಒಂದು ನಮ್ಮ ಬಾಗಲಕೋಟೆಯಲ್ಲಿ ಸ್ಥಾಪನೆ ಮಾಡಲು ಚಲಾವಣೆ ಮಾಡಿದ್ದಾರೆ ಹೀಗಾಗಿ ಹಲವು ಬಡವ ಮತ್ತು ಮಧ್ಯಮ ವರ್ಗದವರಿಗೆ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಅಲ್ಲಿ ಓದುವ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಹೀಗಾಗಿ ನಮ್ಮ ಕನ್ನಡ ಸರ್ಕಾರದ ನಮ್ಮ ಬಾಗಲಕೋಟೆ ಜಿಲ್ಲೆ ಮತ್ತು ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ